ಈ ವಾರದ ಟಾಸ್ಕ್ಗೆ ಅನುಗುಣವಾಗಿ ಎರಡು ತಂಡಗಳಿಗಾಗಿ ಒಬ್ಬ ನಾಯಕರುಗಳ ಅವಶ್ಯಕತೆ ಇದ್ದ ಕಾರಣ ಮನೆಯ ತಂಡದ ನಾಯಕಿ ಭವ್ಯ ಒಂದ್ ಕಡೆ ತಂಡದ ನಾಯಕಿಯಾದರೆ ಮತ್ತೊಬ್ಬ ನಾಯಕರನ್ನ ಆರಿಸುವ ಸಲುವಾಗಿ ಶೋಭಾ ಮತ್ತು ರಜತ್ ಅವರನ್ನ ವ್ಯಕ್ತಿತ್ವ ಮತ್ತು ನಡವಳಿಕೆ ಇವುಗಳ ಆಧಾರದ ಮೇಲೆ ಇವರಿಬ್ಬರಲ್ಲಿ ಒಬ್ಬರನ್ನ ಎಲ್ಲರೂ ಸೇರಿ ಒಬ್ಬ ನಾಯಕರನ್ನ ಆರಿಸುವ ಟಾಸ್ಕ್ ಇರುತ್ತೆ. ಈ ಸಮಯದಲ್ಲಿ ugram manjanna ಅವರು ಶೋಭಾ ಶೆಟ್ಟಿಗೆ ಕ್ಯಾಪ್ಟನ್ಸಿ ಆಗಲು ಅನರ್ಹ ಅಂತ ಹೇಳಿದಾಗ shobha shetty ಸಿಟ್ಟಿನಿಂದ ವಿಪರೀತವಾಗಿ ವಾಗ್ವಾದ ಮಾಡ್ತಾರೆ. ಚೀರಾಡಿ ಕೂಗಾಡಿ ವಿಪರೀತವಾಗಿ ವಾದವನ್ನು ಮಾಡ್ತಿದ್ದ ಮಂಜಣ್ಣನವರನ್ನ ಬಾಯಿ ಮುಚ್ಚುವಂತೆ ಮಾಡ್ತಾರೆ. ಇದನ್ನೆಲ್ಲ ನೋಡುತ್ತಿದ್ದ ಹನುಮಂತ ಹೆದರಿ ಫುಲ್ ದಂಗಾಗಿ ಹೋಗ್ತಾನೆ. ಯಾಕಂದ್ರೆ shobha shetty ತೆಲುಗು ಬಿಗ್ ಬಾಸ್ನಲ್ಲಿ ಆಡಿ ಅನುಭವವುಳ್ಳವರು ಮತ್ತು ಉತ್ತಮ ಹೆಸರು ಮಾಡಿದಂಥವ್ರು. ಇಂತಹ ಘಟಾನುಘಟಿಗಳ ಮಧ್ಯೆ ಆಡೋದು ಅಷ್ಟು ಸುಲಭದ ಮಾತಲ್ಲ. ಕೊನೆಗೆ ಹನುಮಂತ ತನ್ನ ಸರದಿ ಬಂದಾಗ, ನೋಡ್ರಿಪ್ಪ, ನನಗೆ ಅನ್ಸಿದ ಪ್ರಕಾರ ನೀವು ಒಂದಿನಕ್ಕೆ ಬಂದು ಎಲ್ಲರನ್ನೂ ಬಲು ಚಂದ ಮಾತಾಡ್ಸಿರಿ, ರಜತಣ್ಣ ಆತು ಶೋಭಕ್ಕಾತು, ನಂಗುಟ ಚೆನ್ನಾಗಿ ಅದಿರಿ, ಅಣ್ಣನ ಮೈಕಟ್ಟು ಚೊಲೋ ಐತಿ, ತಲಿ ಓಡಿಸಿ ಆಟ ಆಡ್ತಾರ ಅಂತ ಹೇಳಿ ಅವರಿಗೆ ಕ್ಯಾಪ್ಟನ್ಸಿಗೆ ಅರ್ಹ ಅಂತ ಕೊಟ್ಟೇನಿ ಅಂತ ಹೇಳಿದರು. ಅದಕ್ಕೆ shobha shetty, ನಾನಿನ್ನೂ ಗೇಮ್ ಆಡಿಲ್ಲ, ಅದು ಹೇಗೆ ಕೊಟ್ಟಿ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಹನುಮಂತ ಹೆದರಿದ ಹಾಗೆ ಕಂಡರೂ ಕೂಡ ತಮ್ಮ ಮುಗ್ಧತೆಯಲ್ಲಿ ಅವರನ್ನು ಸೆಳೆಯುವಲ್ಲಿ ಯಶಸ್ವಿ ಕೂಡ ಆದರು. ಒಬ್ಬ ಉತ್ತಮ ಆಟಗಾರ ಬಿಗ್ ಬಾಸ್ ಅಂತ ಮನೆಯಲ್ಲಿ ಹೇಗಿರಬೇಕು ಅನ್ನೋದನ್ನು ಹನುಮಂತ ಇಡೀ ರಾಜ್ಯದ ಜನತೆಗೆ ತಮ್ಮ ಮುಗ್ಧತೆಯಿಂದ ತೋರಿಸಿಕೊಟ್ಟಿದ್ದಾನೆ. ಫ್ರೆಂಡ್ಸ್, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಯಾರ ಮಾತಿಗೂ ಹೆದರದೆ ಅಂಜದೆ ತನ್ನ ಕೆಚ್ಚದೆಯ ಆಟವನ್ನು ಮುಗ್ಧತೆಯಿಂದ ಆಡಿ ಕರುನಾಡ ಜನತೆಯ ಮನಮಂದಿಯ ಮನಸ್ಸನ್ನು ಗೆಲ್ಲಲಿ ಎನ್ನುವುದು ಹನುಮಂತನವರ ಅಭಿಮಾನಿಗಳ ಆಶಯವಾಗಿದೆ. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಹನುಮಂತ ಫೈನಲ್ವರೆಗೂ ಹೋಗ್ತಾನೆ ಅನ್ನೋದಾದರೆ ಎಸ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.